ಶಾಲೆ ಭಾಳ ಮುಖ್ಯ ಸಮಸ್ಯೆ. ಒಂದು ಎರಡು ಸಮಸ್ಯೆ ಇವತ್ತು ಚರ್ಚೆ ಆದವು, ಅಂದರೆ ಅನೇಕ ಸಮಸ್ಯೆಗಳಿದೆ. ಒಂದು, ಕರ್ನಾಟಕದಾದ್ಯಂತ ಇರುವ ಸುಮಾರು 7200ಕ್ಕಿಂತ ಹೆಚ್ಚು ಶಾಲೆಗಳು, ಅವಕ್ಕೆ ಹಕ್ಕುಪತ್ರ ಇಲ್ಲ. ಅವು 50-100 ವರ್ಷದಿಂದ ಕೆಲಸ ಮಾಡ್ತಾ ಇವೆ, ಆದರೆ ಹಕ್ಕುಪತ್ರ ಇಲ್ಲ. ಇದರಿಂದಾಗಿ ಕನ್ನಡ ಶಾಲೆಗಳಿಗೆ ಹೋಗುವುದು ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಶಾಲೆಗಳು ಮುಚ್ಚುವ ಅವಸ್ಥೆಗೆ ಬಂದಾಗ ಆ ಶಾಲೆಗೆ ಯಾರು ಜಮೀನು ಕೊಟ್ಟಿದ್ದಾರೋ 50 ವರ್ಷ 100 ವರ್ಷದ ಹಿಂದೆ ಅವರ ಮೊಮ್ಮಗ ಬಂದು ಆ ಜಾಗೆಯನ್ನು ವಾಪಸ್ ತಗೊಂಡು ಖಾಸಗಿಯವರಿಗೆ ಮಾರುತ್ತಿರುವಂಥ ಒಂದು ತುಂಬ ಕೆಟ್ಟ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಶಿಕ್ಷಣ ಇಲಾಖೆಯ ಭಾಳ ಮುಖ್ಯವಾದ ಜವಾಬ್ದಾರಿ ಏನು ಅಂತಂದರೆ ಸರ್ಕಾರಿ ಶಾಲೆಗಳು ಉಳಿದರೆ ಕನ್ನಡ ಉಳಿತದೆ. ಆ ಸರ್ಕಾರಿ ಶಾಲೆಗಳ ಹಕ್ಕುಪತ್ರವನ್ನು ಪರಿಶೀಲಿಸಿ ಅಲ್ಲಿ ಏನಾದ್ರು ತೊಡಕುಗಳಿದೆ, ಎನ್ಕ್ರೋಚ್ಮೆಂಟ್ ಆಗಿದೆ, 10 ಎಕರೆ 15 ಎಕರೆ ಹಿಂದಿನವರು ಜಾಗ ಕೊಟ್ಟಿದ್ದಾರೆ, ಈಗ ಮಕ್ಕಳಿಗೆ ಆಟದ ಗ್ರೌಂಡ್ ಕೂಡ ಆಟದ ಮೈದಾನ ಕೂಡ ಇಲ್ಲದಂಥ ಪರಿಸ್ಥಿತಿ ಬಂದಿದೆ, ಎಲ್ಲ ಎನ್ಕ್ರೋಚ್ಮೆಂಟ್ ಆಗಿದೆ. ಹಾಗಾಗಿ ಅದನ್ನು ನಿವಾರಿಸಿಕೊಂಡು ಅದು ಮಾಡಬೇಕು ಅಂತ ಅದಕ್ಕೆ ಶಿಕ್ಷಣಾಧಿಕಾರಿಗಳು ಅದನ್ನು ಒಂದು ವಿಶೇಷ ಅಭಿಯಾನದ ಥರ ಮಾಡಿ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೊಂದು ಒಳ್ಳೆಯ ಕೆಲಸ. ಶಾಲೆ ಭಾಳ ಮುಖ್ಯ ಸಮಸ್ಯೆ. ಒಂದು ಎರಡು ಸಮಸ್ಯೆ ಇವತ್ತು ಚರ್ಚೆ ಆದವು, ಅಂದರೆ ಅನೇಕ ಸಮಸ್ಯೆಗಳಿದೆ. ಒಂದು, ಕರ್ನಾಟಕದಾದ್ಯಂತ ಇರುವ ಸುಮಾರು 7200ಕ್ಕಿಂತ ಹೆಚ್ಚು ಶಾಲೆಗಳು, ಅವಕ್ಕೆ ಹಕ್ಕುಪತ್ರ ಇಲ್ಲ. ಅವು 50-100 ವರ್ಷದಿಂದ ಕೆಲಸ ಮಾಡ್ತಾ ಇವೆ, ಆದರೆ ಹಕ್ಕುಪತ್ರ ಇಲ್ಲ. ಇದರಿಂದಾಗಿ ಕನ್ನಡ ಶಾಲೆಗಳಿಗೆ ಹೋಗುವುದು ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಶಾಲೆಗಳು ಮುಚ್ಚುವ ಅವಸ್ಥೆಗೆ ಬಂದಾಗ ಆ ಶಾಲೆಗೆ ಯಾರು ಜಮೀನು ಕೊಟ್ಟಿದ್ದಾರೋ 50 ವರ್ಷ 100 ವರ್ಷದ ಹಿಂದೆ ಅವರ ಮೊಮ್ಮಗ ಬಂದು ಆ ಜಾಗೆಯನ್ನು ವಾಪಸ್ ತಗೊಂಡು ಖಾಸಗಿಯವರಿಗೆ ಮಾರುತ್ತಿರುವಂಥ ಒಂದು ತುಂಬ ಕೆಟ್ಟ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಶಿಕ್ಷಣ ಇಲಾಖೆಯ ಭಾಳ ಮುಖ್ಯವಾದ ಜವಾಬ್ದಾರಿ ಏನು ಅಂತಂದರೆ ಸರ್ಕಾರಿ ಶಾಲೆಗಳು ಉಳಿದರೆ ಕನ್ನಡ ಉಳಿತದೆ. ಆ ಸರ್ಕಾರಿ ಶಾಲೆಗಳ ಹಕ್ಕುಪತ್ರವನ್ನು ಪರಿಶೀಲಿಸಿ ಅಲ್ಲಿ ಏನಾದ್ರು ತೊಡಕುಗಳಿದೆ, ಎನ್ಕ್ರೋಚ್ಮೆಂಟ್ ಆಗಿದೆ, 10 ಎಕರೆ 15 ಎಕರೆ ಹಿಂದಿನವರು ಜಾಗ ಕೊಟ್ಟಿದ್ದಾರೆ, ಈಗ ಮಕ್ಕಳಿಗೆ ಆಟದ ಗ್ರೌಂಡ್ ಕೂಡ ಆಟದ ಮೈದಾನ ಕೂಡ ಇಲ್ಲದಂಥ ಪರಿಸ್ಥಿತಿ ಬಂದಿದೆ, ಎಲ್ಲ ಎನ್ಕ್ರೋಚ್ಮೆಂಟ್ ಆಗಿದೆ. ಹಾಗಾಗಿ ಅದನ್ನು ನಿವಾರಿಸಿಕೊಂಡು ಅದು ಮಾಡಬೇಕು ಅಂತ ಅದಕ್ಕೆ ಶಿಕ್ಷಣಾಧಿಕಾರಿಗಳು ಅದನ್ನು ಒಂದು ವಿಶೇಷ ಅಭಿಯಾನದ ಥರ ಮಾಡಿ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೊಂದು ಒಳ್ಳೆಯ ಕೆಲಸ.